ಬೆಂಗಳೂರಿನ ಬನಶಂಕರಿ 2ನೇ ಹಂತದ ಬಿಡಿಎ ಕಾಂಪ್ಲೆಕ್ಸ್ ಬಳಿ ನೂತನವಾಗಿ ಡಿ ಕ್ಯೂಬ್ ನಾನ್ ಆಲ್ಕೋಹಾಲಿಕ್ pub ಉದ್ಘಾಟನೆಯಾಗಿದ್ದು, ಸ್ನೇಹಿತರಾದ ಲಿಖಿತ್ ಚಂದ್ರಶೇಖರ್ ಮನೋಜ್ ರವರ ಮಾಲೀಕತ್ವದಲ್ಲಿ ಡಿ ಕ್ಯೂಬ್ ಉದ್ಘಾಟನೆಯಾಗಲಿದೆ. ಜಯನಗರ ಶಾಸಕರಾದ ಸಿಕೆ ರಾಮಮೂರ್ತಿರವರು ಟೇಪ್ ಕಟ್ ಮಾಡುವುದರ ಮೂಲಕ D cube pub and restaurant ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು, ಮಾಜಿ ಬಿಬಿಎಂಪಿ ಸದಸ್ಯರು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಮಾಜಿ ಬಿಬಿಎಂಪಿ ಸದಸ್ಯರುಗಳಾದ ಬಿ ಸೋಮಶೇಖರ್, ಉಮೇಶ್ ಕಬ್ಬಾಳ್, ಎನ್ ನಾಗರಾಜ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶಿವ ಮಾದಯ್ಯ, ಬಿಜೆಪಿ ಮುಖಂಡರುಗಳಾದ ಎನ್ಆರ್ ರಮೇಶ್, ಶ್ರೀ ಫ್ಲವರ್ ರವಿ, ಕಾಂಗ್ರೆಸ್ ಮುಖಂಡರುಗಳಾದ ಸತ್ಯಕುಮಾರ್, ಚೇತನ್ ಗೌಡ ಹಾಗೂ ಶ್ರೀ ಬಿಲ್ಡರ್ಸ್ ಪವಿತ್ರ ಗೌಡ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಆಗಮಿಸಿ ಮಾಲೀಕರಾದ ಶ್ರೀ ಲಿಖಿತ್ ಚಂದ್ರಶೇಖರ್ ಮನೋಜ್ ರವರಿಗೆ ಶುಭಾಶಯಗಳು ಕೋರಿದರು.
ಇನಾಗ್ರಲ್ ಮಾಡೋದಕ್ಕೆ ಹೆಸರಾಂತ ಗಣ್ಯಾತಿ ಗಣ್ಯರೆಲ್ಲರೂ ಸಹ ಬರ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ
ಹಾ, ತೋರಿಸ್ತೆ.
ಬನಶಂಕರಿ ವಿಭಾಗದಲ್ಲಿ ಡಿ ಕ್ಯೂಬ್ಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಹೊಸದಾಗಿ ಲೋಕಾರ್ಪಣೆ ಆಗಿದೆ. ಒಳ್ಳೆ ಟೇಸ್ಟನ್ನು ಕೊಡುವಂಥ ಒಂದು ಟೀಮ್ ಇವತ್ತಿಲ್ಲಿ ಒಳ್ಳೆ ನಮ್ಮ ಲಿಖಿತ್ ಎಲ್ಲ ಸ್ನೇಹಿತರು ಸೇರ್ಕೊಂಡು ಒಂದು ಒಳ್ಳೆ ಇದು ಮಾಡಿದ್ರು. ಸ್ಟಾರ್ಟಪ್ ಇಂಡಿಯಾ ಅಂತ ಹೊಸ ಹೊಸ ಅವಕಾಶ ಕೊಡೋದಕ್ಕೆ ಇವತ್ತು ಇಲ್ಲಿ ಮಾಡಿದ್ದಾರೆ. ಇವತ್ತು ಎಲ್ಲ ಕಡೆ ಎಕ್ಸ್ಪೀರಿಯನ್ಸ್ ಇರುವಂಥ ಕುಕ್ಕುಳ್ಳಿ ಹಾಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಒಳ್ಳೇದಾಗಬೇಕು, ಅವ್ರಿಗೆ ಚೆನ್ನಾಗಿರ್ಬೇಕು, ಒಳ್ಳೆ ವ್ಯಾಪಾರ ಆಗಲಿ. ಮತ್ತು ಸೌತ್ ಇಂಡಿಯಾ, ನಾರ್ತ್ ಇಂಡಿಯಾ ಮತ್ತು ಎಲ್ಲ ಏನೇನು ಬೇಕು ಎಲ್ಲ ಥರದ್ದು ಕೂಡ ಸಾಧ್ಯ ಇದೆ. ಆಗೋ ದೃಷ್ಟಿಯಿಂದ ದಯಮಾಡಿ ಒಳ್ಳೆ ಉಪಯೋಗಿಸ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ.
ಒಳ್ಳೆ ಕ್ವಾಲಿಟಿ ಫುಡ್ಡು, ಒಳ್ಳೆ ರೆಸ್ಟೋರೆಂಟು, ಒಳ್ಳೆ ಜಾಗದಲ್ಲಿದೆ ಬನಶಂಕರಿಯಲ್ಲಿ. ಅವ್ರಿಗೆಲ್ಲ ಒಳ್ಳೆ ಇಂಟ್ರೆಸ್ಟ್ ಇದೆ ಹುಡುಗರಿಗೆ. ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲರೂ ಪ್ರತಿಯೊಬ್ಬರು ಕೂಡ ನಾವು ಯೂತ್ಸ್ಗೆ ಸಪೋರ್ಟ್ ಮಾಡಬೇಕು. ಇವತ್ತು ನಮ್ಮ ಇಡೀ ಬೆಂಗಳೂರಲ್ಲಿ ಬೇಕಾದಷ್ಟು ರೆಸ್ಟೋರೆಂಟ್ಗಳಾಗ್ತಾಯಿದೆ. ಸಾರ್ವಜನಿಕರು ಬರ್ತಾರೆ.
ಎಲ್ಲಿ ಚೆನ್ನಾಗಿ ರೆಸ್ಟೋರೆಂಟ್ ಇದೆ, ಎಲ್ಲಿ ಒಳ್ಳೆ ಫುಡ್ ಸಿಗತ್ತೆ, ಎಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗತ್ತೆ, ಎಲ್ಲಿ ಚೆನ್ನಾಗಿ ನೋಡ್ಕೊಳ್ತಾರೆ ಎಲ್ಲ ಸಂತೋಷವಾಗಿ ಅಂತಂದರೆ ಜನನೂ ಸಾವಿರಾರು ಜನ ಬರ್ತಾರೆ. ಇವತ್ತು ವಿಶೇಷವಾಗಿ ನಮ್ಮ ನಿಖಿತು ಮತ್ತು ಎಲ್ಲರೂ ಮಾಡಿರೋದಕ್ಕೆ ತುಂಬ ಸಂತೋಷ ಆಗತ್ತೆ. ಅವ್ರು ನಿಜವಾಗ್ಲೂ ಇವತ್ತು ಮೊದಲನೇ ಹೋಟ್ಲು ಮಾಡ್ತಾಯಿದ್ದಾರೆ. ಇನ್ನೂ ಚೆನ್ನಾಗಿ ಬಿಸ್ನೆಸ್ ಆಗಿ ಒಳ್ಳೆಯ ಹೆಸರು ಮಾಡಿ ಇನ್ನೂ 4 ಹೋಟ್ಲು ಮಾಡಲಿ ಅಂತೇಳಿ ನಾನು ಆಶಿಸ್ತೀನಿ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಸಮಸ್ತ ನಾಗರಿಕರು ಕೂಡ ಬಂದು ಇಲ್ಲಿ ಊಟ ಮಾಡಲಿ ಅಂತ ನಾನು ವಿನಂತಿ ಮಾಡ್ತೀನಿ.
Okay sir, thank you sir.
Nikhit ಅವ್ರಿಗೆ, ನಿಖಿತ್ ಗೌಡರು ಒಳ್ಳೇದಾಗಲಿ. ಈ ಭಾಗದಲ್ಲಿ ಒಂದು ಪಬ್ಬು ಅನ್ನೋದಕ್ಕಿಂತ ಫ್ಯಾಮಿಲಿ ಕ್ರೌಡ್ ಒಂದು ಒಳ್ಳೆ ಹೋಟ್ಲು ರೆಸ್ಟೋರೆಂಟ್ ಬಂದಿರೋದು ನಮ್ಮ ಖುಷಿ ಇರೋ ವಿಷಯ. ಯಾಕಂದರೆ ಮೇಲ್ಗಡೆ ಫಸ್ಟ್ ಫ್ಲೋರು ಚೆನ್ನಾಗಿದೆ, ಎರಡು ತುಂಬ ಚೆನ್ನಾಗಿದೆ, ಒಳ್ಳೆ ಡಿಶ್ಶು ಊಟ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಯಾಕಂದರೆ ಎಲ್ಲರೂ ಬಂದು ಒಂದಿನ ಇದನ್ನು ಟೇಸ್ಟ್ ಮಾಡಿಬಿಟ್ಟು ಇದನ್ನ ಹೋಟ್ಲನ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ಬೇಕಂತ ಎಲ್ಲ ನಮ್ಮ ಸ್ಥಳೀಯ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಹಾಗೆಯೇ ನಿಖಿಲ್ ಗೌಡರು, ಆಮೇಲೆ ನಮ್ಮ ಚಂದ್ರು, ನಮ್ಮ ನಾಯಕರಾಜ್ ಸೋಮಶೇಖರು ಎಲ್ಲ ಬಂದಿದ್ದಾರೆ. ಇವತ್ತು ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಥರ ಪಬ್ಗಳು ಮಾಡ್ಕೊಂಡು ಹೋಗಲಿ. ಮುಂದಿನ ದಿನ ಇನ್ನೂ 4-5 ಪಬ್ ಎಕ್ಸ್ಟ್ರಾ ಮಾಡಲಿ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಇದ್ದೀನಿ.
Thank you sir.
ನಮ್ಮ ಲಿಖಿತ್ ಅವರು ಡಿ ಕ್ಯೂಬ್ ಅಂತ ಒಂದು ಒಳ್ಳೆಯ ರೆಸ್ಟೋರೆಂಟನ್ನು ಓಪನ್ ಮಾಡ್ತಾಯಿದ್ದಾರೆ. ಬನಶಂಕರಿ ವಿಭಾಗದ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಕಬ್ಬಾಳ್ ಉಮೇಶ್ ಅವರು, ಲಕ್ಷ್ಮೀಕಾಂತ್ ಅವರು, ಮತ್ತೊಬ್ಬ ನಮ್ಮ ಪುನೀತ್ ರಾಜ್ಕುಮಾರ್ ಸಮರ ಸೇನೆಯ ಅಧ್ಯಕ್ಷರಾದಂಥ ಚಂದ್ರಶೇಖರ್ ಅವರು, ಅವರ ಸ್ನೇಹಿತರು. ಇವತ್ತು ನಾವೆಲ್ಲ ಬಂದು ಈ ಒಂದು ರೆಸ್ಟೋರೆಂಟ್ನಲ್ಲಿ ಪಾಲ್ಗೊಂಡಿದ್ವಿ. ಒಳ್ಳೆಯದಾಗಲಿ. ಲಿಖಿತ್ ಭಾಳ ಒಳ್ಳೆಯ ಹುಡುಗ, ಅವನಿಗೆ ಅನುಭವ ಇದೆ. ಯಾವ ರೀತಿ ಡಿಶಸ್ ಮಾಡಬೇಕು, ಯಾವ ರೀತಿ ಜನನ ಅಟ್ರ್ಯಾಕ್ಟ್ ಮಾಡಬೇಕು ಅನ್ನೋದು ಅವ್ರಿಗೆಲ್ಲ ಗೊತ್ತಿದೆ. ಹಿಂದೆನೂ ಸಹ ಇಲ್ಲೊಂದು ಇದೇ ಪಬ್ ಇತ್ತು, ಹಳೇ ಹಿಂದೆ ಪಬ್ ಇತ್ತು. ಅಲ್ಲೂ ಭಾಳ ಒಳ್ಳೆಯ ಹೆಸರುವಾಸಿಯಾದಂಥ ಒಂದು ರೆಸ್ಟೋರೆಂಟ್ ಇದು. ನಾವು ಹಿಂದೆನೂ ನಾವೆಲ್ಲ ಬಂದಿದ್ವಿ. ಲಿಖಿತ್ ಇವಾಗ ಕೈ ಹಾಕಿ ಹೊಸದಾಗಿ ಪ್ರಾರಂಭ ಮಾಡಿದ್ದಾರೆ. ದೇವರು ಅವ್ರಿಗೆ ಒಳ್ಳೆಯದನ್ನು ಮಾಡಲಿ, ರೆಸ್ಟೋರೆಂಟ್ ಚೆನ್ನಾಗಿ ನಡೀಲಿ. ಅವರಿಗೆ ನಾವೆಲ್ಲ ಶುಭವನ್ನು ಕೋರಲಿಕ್ಕೋಸ್ಕರ ಬಂದಿದ್ದೀವಿ. ಮತ್ತು ಅವರ ಬೆನ್ನೆಲುಬಾಗಿ ನಮ್ಮ ಚಂದ್ರು ಅವರು ಅವ್ರ ಹಿಂದೆ ಇದ್ದಾರೆ. ಹಾಗಾಗಿ ಚಂದ್ರು ಮತ್ತು ಅವರು ಇದ್ದಾರೆ. ಹಾಗೆ ಸ್ಥಳೀಯ ಪಾಲಿಕೆ ಸದಸ್ಯರಾದಂಥ ಕಬ್ಬಾಳು ಉಮೇಶ್ ಅವರು ಎಲ್ಲರ ಸಹಕಾರದಿಂದ ಈ ರೆಸ್ಟೋರೆಂಟ್ ಚೆನ್ನಾಗಿ ನಡೀಲಿ. ಜನ ಬಂದು ಈ ಒಂದು ರೆಸ್ಟೋರೆಂಟ್ನಲ್ಲಿ ಒಳ್ಳೊಳ್ಳೆ ಡಿಶಸ್ ಇದೆ, ಇದರ ಲಾಭವನ್ನು ಪಡಿಬೇಕು. ಬಂದು ಇಲ್ಲ ಜನ ಬಂದು ಈ ಒಂದು ರೆಸ್ಟೋರೆಂಟಲ್ಲಿ ಭಾಗಿಯಾಗಬೇಕಂತ ಮತ್ತೊಮ್ಮೆ ನಾನು ಕೇಳಿ ಅವರಿಗೆ ಶುಭವಾಗಲಿ ಅಂತ ಕೋರ್ತೀನಿ.
Okay sir.